ಆಕ್ಚುಲಿ ಈ ಸಿಗ್ನಲ್ ಜಂಪ್ʼ ಪುಸ್ತಕ ನಿಮ್ ಕೈಗೆ ಸಿಗ್ನಲ್ ಜಂಪ್ ಮಾಡ್ತಾನೆ ಬಂತು. ಯಾಕಂತ ಒಂದು ಸಣ್ಣ ಕತೆ ಹೇಳ್ತೀನಿ. ನಾ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸಿಗ್ನಲ್ ಜಂಪ್ ಹೇಗ್ ಬಂತು ಅಂತ ಹೇಳಿದ್ರೆ, ಆಕ್ಚುಲಿ ಈ ಸಿಗ್ನಲ್ ಜಂಪ್ʼ ಪುಸ್ತಕ ನಿಮ್ ಕೈಗೆ ಸಿಗ್ನಲ್ ಜಂಪ್ ಮಾಡ್ತಾನೆ ಬಂತು. ಯಾಕಂತ ಒಂದು ಸಣ್ಣ ಕತೆ ಹೇಳ್ತೀನಿ. ಇಂದಿಗೆ ಸರಿಯಾಗಿ 7 ದಿನಗಳ ಹಿಂದೆ, ಅಂದ್ರೆ ಕಳೆದ ಭಾನುವಾರ ಪ್ರೆಸ್ ಕ್ಲಬ್ ನಲ್ಲಿ ಒಂದು ಸ್ಮಾಲ್ ನಮ್ಗೆ ಭೇಟಿ ಆಗತ್ತೆ. ಆ ಭೇಟಿಯಲ್ಲಿ ಪುಸ್ತಕದ ಹಸ್ತಪ್ರತಿ ನೋಡ್ತಾರೆ. 6 ದಿನಗಳ ಹಿಂದೆ ಪುಸ್ತಕ ಓಕೆ ಆಗುತ್ತೆ, 5 ದಿನಗಳ ಹಿಂದೆ ಎಲ್ಲ ತಿದ್ದುಪಡಿ ಆಗುತ್ತೆ, 4 ದಿನಗಳ ಹಿಂದೆ ಪುಟ ವಿನ್ಯಾಸ ಆಗುತ್ತೆ, 3 ದಿನಗಳಿಂದ ಪ್ರಿಂಟ್ ಹೋಗುತ್ತೆ. ಇವತ್ತು ನಿಮ್ ಕೈಲಿದೆ. ಅಂದ್ರೆ ಈ ಪುಸ್ತಕ ಸಿಗ್ನಲ್ ಜಂಪ್ ಮಾಡ್ಕೊಂಡೇ ಬಂದಿದೆ. ಇವತ್ತು ಈ ತುಂಬು ಮಡಿಲಲ್ಲಿ ನನ್ನನ್ನು ನಿಮ್ಮೆದುರಿಗೂ ನಿಲ್ಲಿಸಿದಂತಹ ನನ್ನ ಸಹೋದರ ಅನಂತ್ ಕುಣಗಲ್ ಅವರಿಗೆ ಕೇವಲ ಧನ್ಯವಾದ ಹೇಳಿದ್ರೆ ತುಂಬಾ ಚಿಕ್ಕದಾಗ್ಬಿಡುತ್ತೆ. ಹಾಗಾಗಿ ವೀರಕಪುತ್ರ ಶ್ರೀನಿವಾಸ್ ಎದುರಿಗೆ ನಾವೊಂದು ಮಾತು ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ಅವ್ವ ಪುಸ್ತಕಾಲಯಕ್ಕೆ ನಾನು ಹೆಗಲಾಗಿರ್ತೇನೆ, ಹಿರಿಯ ಮಗನಂತಿರ್ತೀನಿ ಅಂತ. ಆಮೇಲೆ ನಾನು ಕುತೂಹಲದಿಂದ ಈ ಅವ್ವ ಪುಸ್ತಕಾಲಯದ ಕಾರ್ಯಕ್ರಮಗಳನ್ನು ನೀವು ಹೇಗ್ ಮಾಡ್ತೀರಿ ಅಂತ ಕುತೂಹಲದಿಂದ ಕೇಳಿದೆ. ಹೇಳಿದ್ರು, ಅವ್ವನ ಮಡಿಲಲ್ಲಿ ಒಂದು 30 ಜನ ಇದ್ದಾರೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ ಅಂತ ಹೇಳಿ. ಸೊ ನಾನು ಏನಾದ್ರೂ ಕೊಟ್ಬಿಡೋಣ ಅಂತ ಅನಿಸ್ತು, ಏನಾದ್ರೂ ಕೊಟ್ಟರೆ ಚಿಕ್ಕದಾಗ್ಬೋದು ಅಂತ. ಬಟ್ ವೀರಕಪುತ್ರ ಶ್ರೀನಿವಾಸ ಇವಾಗ ನೀವೇ ಅವಕಾಶ ಕೊಡಿಸ್ಬೇಕು. ಅವ್ವ ಪುಸ್ತಕಾಲಯದ ಮುಂದಿನ ಕಾರ್ಯಕ್ರಮ ಏನ್ ನಡೆಯುತ್ತೆ ಅದು ಸಂಪೂರ್ಣ ಜವಾಬ್ದಾರಿಯನ್ನು ಅವ್ವರ ಪುಸ್ತಕಾಲಯದ ಹಿರಿಯ ಮಗ ನಾನ್ ತಗೊಳ್ತೀನಿ. ಇನ್ನು ಅಪರಿಚಿತ ಓದುಗರು ಅಂತ ನಂಗೆ ನಿಜವಾಗ್ಲೂ ನಾನು ಆಫೀಸ್ಗೆ ಹೋಗುವಾಗ ವಾಕ್ ಮಾಡುವಾಗ ಕಬ್ಬನ್ ಪಾರ್ಕ್ನಲ್ಲಿ ನೋಡ್ತಾ ಇದ್ದೆ. ಅಪರಿಚಿತ ಓದುಗರು ನಾನು ದೊರೆಗಳಂತ ಹೇಳ್ತೀನಿ, ಆಮೇಲೆ ಪುಸ್ತಕ ಸೃಷ್ಟಿಕರ್ತರು ಅಂತ ಹೇಳಿದ್ರು ಅತಿಶಯೋಕ್ತಿ. ಯಾಕಂದ್ರೆ ನೀವು ಓದಿ ಮೆಚ್ಚಿದ್ರೆ ಮಾತ್ರ ನಮ್ಮಂತ ಬರೆಯೋರು ಸಾಧ್ಯ. ಹಾಗಾಗಿ ಈ ಅಪರಿಚಿತ ಓದುಗರಿಗೆ ಒಂದು ದೀರ್ಘ ದಂಡ ನಮಸ್ಕಾರ ಹೇಳಿ ಈ ಪುಸ್ತಕವನ್ನು ದಯವಿಟ್ಟು ಸಿಗ್ನಲ್ ಜಂಪ್ ಪುಸ್ತಕ ನನ್ನಿಷ್ಟದ ಹಾಗೆ ಬರೆದಿದ್ದು. ಸಂಜಯ್ ಶೆಟ್ಟಿ ಅವರು ಪರಿಚಯ ಮಾಡುವಾಗ ತುಂಬಾ ಚೆನ್ನಾಗಿ ಹೇಳಿದ್ರು, ಸಿಗ್ನಲ್ ಜಂಪ್ ಅಂತ ಓದ್ತಾ ಇದ್ದೆ, 10 ಕಥೆಗಳನ್ನು ಓದಿದೆ, ಸಿಗ್ನಲ್ ಜಂಪ್ ಸಿಗ್ಲೇ ಇಲ್ಲ ಅಂತ. ಕರೆಕ್ಟ್. ಯಾಕಂದ್ರೆ ಆ ಕಥೆಯ ಕಟ್ಟುಪಾಡುಗಳನ್ನು ನಾವು ಬ್ರೇಕ್ ಮಾಡಿದ್ದೆ, ಬ್ರೇಕ್ ಮಾಡಿಲ್ಲ, ಸಾರಿ, ನಂಗೆ ಕಥೆಯ ಕಟ್ಟುಪಾಡು ನಂಗೆ ಗೊತ್ತೇ ಇಲ್ಲ ಬರೆಯಕ್ಕೆ. ಹಾಗಾಗಿ ನನಗಿಷ್ಟವಾದ ಅಂಶಗಳನ್ನು, ಈ ಪತ್ರಿಕೋದ್ಯಮ ಅನ್ನೋದಿದೆಯಲ್ವಾ, ನದಿ ಹರಿದಾಗ ಹರಿತಾ ಇರುತ್ತೆ, ಇದು ಹಿನ್ನೀರು ಉಳಿದ ಹಾಗೆ ಈ ನನ್ನ ಒಂದಿಷ್ಟು ಕಥೆಗಳು ಉಳಿದುಕೊಂಡಿವೆ. ದಯವಿಟ್ಟು ಓದಿ, ಸರಿ ತಪ್ಪುಗಳು ಏನೇ ಇದ್ರೂ ದಯವಿಟ್ಟು ಹೇಳಿ, ಪ್ರೀತಿಯಿಂದ ಸ್ವೀಕರಿಸುವೆ. ಮತ್ತೊಮ್ಮೆ ಸಹೋದರ ಅನಂತ್ ಕುಣಿಗಲ್ ಅವರಿಗೆ ಹಾಗೂ ಈ ಸಭಾ ವೇದಿಕೆಗೆ ಧನ್ಯವಾದಗಳನ್ನ ಹೇಳಿ ತಮ್ಮೆಲ್ಲರಿಗೂ ವಂದನೆಗಳು. Thank you so much. Jai Hind, Jai Karnataka.